ಎಲ್ಲರೂ ದೊಡ್ಡ ಚಪ್ಪಾಳೆ ಬರ್ಸ್ಬೇಕು. ನೋಡ್ರಿ, ಬಾಯಲ್ಲೇ ಊದದೆ ದೊಡ್ಡ ಕಷ್ಟ. ಒಂದೊಂದು ಮೂಗಿನದೊಳಗೆ ಇಟ್ಕೊಂಡು ಇಷ್ಟೆಲ್ಲ ಆಡೋದಿದೆಯಲ್ಲ, ಅದು ಅದ್ಭುತ ನಿಜವಾಗಲ್ಲ. ಅದು ಈ ವಯಸ್ಸಿನಲ್ಲಿ ಆ ನಿಜವಾಗಲೂ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಬೇಕು ಎಲ್ಲರೂ. ನಿಜವಾಗ್ಲೂ ನಿಜವಾಗ್ಲೂ ಈ ಏಜ್ಗೆ ನೋಡಿ ಬಂದು ಈ ರೀತಿ ಮೂಗಿಲಿಂದ ಊದಂತ ಆಡ್ಲಿ ನೋಡೋಣ. ಎಲ್ಲರೂ ದೊಡ್ಡ ದೊಡ್ಡ ವಿದ್ವಾಂಸರು ವಿದ್ವಾಂಸರು ಅದಾರಲ್ಲ. ಹಾ ನೋಡ್ರಿ, ಎಂತ ಇದು ಇಂದ ಇದಕ್ಕಿಂತ ವಿದ್ವಾಂಸರು ಬೇಕಾ? ಅದ್ಭುತ ಇದು.
ಒಂದು ಮೂಗಿನಲ್ಲಿ ನೀರು ತಗೊಂಡು ಇನ್ನೊಂದು ಮೂಗಿನಲ್ಲಿ ನೀರು ಬಿಡ್ತಾನೆ ಅವರು ಆ ವಾದ್ಯವನ್ನು ನುಡಿಸ್ತಾರೆ. ಇದು ಬಹಳ ಕ ಕ್ಲಿಷ್ಟಕರವಾಗಿರುವಂಥ ಕೆಲಸ. ನಮಗೆ ಸಾಮಾನ್ಯವಾಗಿ ಒಂದು ಮೂಗಲ್ಲಿ ನೀರು ತಗೊಂಡು ಇನ್ನೊಂದು ಮೂಗಲ್ಲಿ ನೀರು ಬಿಡೋದೇ ಕಷ್ಟ. ಅಂಥದ್ರಲ್ಲಿ ಅವ್ರು ವಾದ್ಯವನ್ನು ನುಡಿಸ್ತಾರೆ ಅಂತ ಹೇಳಿದ್ರೆ ಇದು ಅಪ್ರತಿಮ ಸಾಧನೆ ಅಂತ ಹೇಳ್ಬೋದು.
ನೋಡ್ರಿ, ರಿಯಲಿ. ಏನ್ ನೀವು ಹೆಸರೇನವ್ರದ್ದು?
ಅಂಜನಪ್ಪ.
ಕವಿಣ ಅಂಜನಪ್ಪ. ಅದ್ಭುತ. ಗುಡಿಬಂಡೆ, ಚಿಕ್ಕಬಳ್ಳಾಪುರ. ಎಸ್ ಎಸ್ ಬಹಳ ಅದ್ಭುತವಾದಂಥ ಕಲಾವಿದರು. ಅದಕ್ಕೆ ಅನ್ನೋದು ಸರ್, ಜಾನಪದ ಅಂದ್ರೆ ಇದು.
ಮತ್ತೊಂದು ಹೊಳ್ಳೆಯಿಂದ ನೀರನ್ನ ಬಿಡ್ತಾ ಬಾಯಲ್ಲಿ ಅವರು ಮೂರು ವಾದ್ಯಗಳನ್ನ ಏಕಕಾಲದಲ್ಲಿ ನುಡಿಸಿದ್ದಾರೆ ಅಂದ್ರೆ ನಾವು ಕುಳಿತು ಚಪ್ಪಾಳೆ ಕೊಟ್ಟಿದ್ದೀವಿ, ಆದ್ರೆ ನಿಂತು ಗೌರವ. ಪ್ರತಿಮಾ ಕಲಾವಿದರು ಕನ್ನಡ ನಾಡಿನಲ್ಲಿ ಇದ್ದಾರೆ ಅಂದ್ರೆ ಇವರೇ ನಿಜವಾದ ಕನ್ನಡದ ಕರ್ನಾಟಕದ ಆಸ್ತಿ.
ಏ ಶಿವ ಶಿವ ಅಣ್ಣ ಅಣ್ಣ ವಿದ್ವಾಂಸರ ಪ್ರಶಸ್ತಿಗೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಅವರನ್ನ ಶಿಫಾರಸು ಮಾಡಿದ್ದಾರೆ ಇವತ್ತೇ. ಅವ್ರಿಗೆ ಅದೇನಾದ್ರೂ ಅದು ಸಿಕ್ಕುದು ಸಿಕ್ಕುತ್ತೆ, ಅವ್ರಿಗೆ ಸಿಕ್ಕುತ್ತೆ, ಹತ್ತು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ. ಇವಾಗ ನಮ್ಮ
ಅಣ್ಣ, ಮೈಕ್ ಎತ್ಕೊಂಡು.
ಲಾಸ್ಟಾಗಿ ನಮ್ಮ ಶಿವರಾಜ್ ತಂಗಡಗಿ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. K C valley K C valley ನೀರನ್ನ ಕೊಟ್ಟಿದ್ರು, ಕೆ ಸಿ ವ್ಯಾಲಿ ನೀರನ್ನು ನಮಗೆ. ಅದೇ ರೀತಿ ಇವತ್ತು ಕೋಲಾರಕ್ಕೆ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾಗಿ ಅವರು ಇವತ್ತು ಒಂದು ಕಲೆಯನ್ನ ಮರಿಬಾರದು, ಕಲೆಯನ್ನ ಜ್ಞಾಪಕ ಇಟ್ಕೊಳ್ಳಿ.